Audio Jungle. Audio Jungle.
ಸಂಘಟನೆ ಹೋರಾಟ ಒಂದೇ ಪರಿಹಾರ: ಮಾದೇಗೌಡ. ರೈತ ಸಂಘಟಿತನಾಗದಿದ್ದರೆ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಮಧ್ಯವರ್ತಿಗಳು, ಅಧಿಕಾರಿಗಳಿಂದ ರೈತರು ನಿರಂತರ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತಾ ಇದೆ. ರೈತರಿಗೆ ಸಂಘಟನೆ ಮತ್ತು ಹೋರಾಟ ಒಂದೇ ಪರಿಹಾರವಾಗಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಮಿತಿ ಗೌರವ ಗೌರವಾಧ್ಯಕ್ಷರಾದ ಮಾದೇಗೌಡರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಕ್ಟೋಬರ್ ಇಪ್ಪತ್ತೈದರಂದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೆರೆ ಗ್ರಾಮದ ಶ್ರೀ ಕಂಠಿ ಬಸವೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ಕರ್ನಾಟಕ ರಾಜ್ಯ ರೈತ ಸಂಘ ಗ್ರಾಮ ಘಟಕ ಅಬ್ಬಿಗೇರಿಯವರ ಆಶ್ರಯದಲ್ಲಿ ಸಂಘದ ಪದಾಧಿಕಾರಿಗಳ ಪದಗ್ರಹಣ, ನೂತನ ಗ್ರಾಮ ಘಟಕದ ರಚನೆ ಮತ್ತು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕಡಿಮೆ ಭೂ ಹಿಡುವಳಿ, ಕಳಪೆ ಬೀಜಗಳ ಪೂರೈಕೆ, ಹವಾಮಾನ ಬದಲಾವಣೆ ಮತ್ತು ಮಳೆಯ ಅವಲಂಬನೆ, ಸಾಲದ ಹೊರೆ, ಮಾರುಕಟ್ಟೆ ಕೊರತೆ ಹಾಗೂ ಸಮರ್ಪಕ ಅಸಮರ್ಪಕ ಮೂಲಸೌಕರ್ಯ, ಅನಿಯಂತ್ರಿತ ಬೆಲೆ, ಸರ್ಕಾರಗಳ ದ್ವಿಮುಖ ನೀತಿಗಳಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದು, ಇದಕ್ಕೆ ಹೋರಾಟ ಅನಿವಾರ್ಯವಂತ ತಿಳಿಸಿದರು. ಗದಗ ಜಿಲ್ಲೆ ರೈತ ಸಂಘದ ಅಧ್ಯಕ್ಷರಾದ ಮುತ್ತನಗೌಡ ಚೌಡರೆಡ್ಡಿ ಅವರು ಕೂಡ ಮಾತನಾಡಿದರು. ರೈತರ ಭೂಮಿಯು ಸಣ್ಣ ತುಂಡುಗಳಾಗಿ ವಿಭಜನೆ ಆಗ್ತಾ ಇದೆ. ಇದರಿಂದಾಗಿ ಕೃಷಿ ಲಾಭದಾಯಕವಲ್ಲದಂತಾಗ್ತಾ ಇದೆ. ಕಳಪೆ ನಿರ್ವಹಣೆ, ನೀರಾವರಿ ವ್ಯವಸ್ಥೆಗಳು ಸಮಸ್ಯೆ ಆಗಿದೆ. ಅತಿಯಾದ ಬರ, ಪ್ರವಾಹ ಮತ್ತು ಅನಿಯಮಿತ ಮಳೆಗಳು ಕೃಷಿ ಉತ್ಪಾದನೆಯ ಮೇಲೆ ಗಂಭೀರವಾದ ಪರಿಣಾಮ ಬೀರ್ತಾ ಇದೆ. ಇದು ರೈತರನ್ನ ಸಾಲದ ಸುಳಿಯಲ್ಲಿ ಸಿಲುಕಿಸ್ತಾ ಇದೆ. ಬೆಳೆ ವೈಫಲ್ಯವಾದರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡುತ್ತದೆ. ಬಂದ ಬೆಳೆಯನ್ನು ಮಾರುಕಟ್ಟೆಗೆ ಸಾಗಿಸಲು ಮೂಲಸೌಕರ್ಯದ ಕೊರತೆ, ಮಿತಿ ಮೀರಿದ ನಿಯಂತ್ರಣಗಳಿಂದ ರೈತರು ತಮ್ಮ ಉತ್ಪನ್ನಗಳನ್ನು ಸರಿಯಾದ ಬೆಲೆಗೆ ಮಾರಾಟ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಇವೆಲ್ಲದರಿಂದ ರೈತರಿಗೆ ನಷ್ಟವಾಗ್ತಾ ಇದೆ ಅಂತ ಹೇಳಿದರು. ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ನೆರವೇರಿತು. ವಿವಿಧ ಗ್ರಾಮಗಳ ಸದಸ್ಯರುಗಳಿಗೆ ಹಸಿರು ಶಾಲು ಹೊದಿಸಿ ಸಂಘಕ್ಕೆ ಬರಮಾಡಿಕೊಳ್ಳಲಾಯಿತು. ರಾಯಪ್ಪ ತಾಳಿಕೋಟೆ, ಬಸವರಾಜ ಪಲ್ಲೇದ್, ಸಂಗಣ್ಣ ದಂಡೀನ್, ಸಂಗಣ್ಣ ಪವಾಡ್ ಶೆಟ್ಟಿ, ಸಿ ಬಿ ವಸ್ತ್ರದ, ಸಂಪತ್ ಕುಮಾರ್, ಲಕ್ಷ್ಮಣ ಜಾಲಿಹಾಳ್, ವೀರಪ್ಪ ತಳವಾರ್, ವೀರಪ್ಪ ಹೊಂಬಳ್ಳಿ, ಚಂದ್ರಕಾಂತ್ ರಡೇರ್, ಪರಮೇಶ್ವರಪ್ಪ ವಡ್ಡರ್, ಧರ್ಮಣ್ಣ ಬೂಸಗೌಡರ್, ಬಸವರಾಜ ತೋಂಡಿಹಾಳ, ಶರಣಪ್ಪ ಚನ್ನಪ್ಪ ಗೌಡರ್, ಕಲ್ಲಯ್ಯ ಗುರುವಡೆಯರ್, ಬಸನಗೌಡ ಪಾಟೀಲ್, ರಾಯಣ್ಣ ಶಿಂಪ್ರಿ, ಬಸವರಾಜ ಹೊಸಮನಿ, ಮೈಲಾರಪ್ಪ ಚೌಡಿ, ಕಳಕಪ್ಪ ನಿರ್ಲೋಟಿ, ವೀರಯ್ಯ ಅರಳಿಕಟ್ಟಿ, ಶಂಕರಪ್ಪ ಗೋಸಾವಿ, ಶಂಕರಪ್ಪ ಹರೇರ, ಕಾಶಪ್ಪ ಹನುಮನಾಳ್, ಪ್ರಕಾಶ್ ಮಾರಣಬಸರಿ, ಶಾಂತವೀರಯ್ಯ ಬೇನಹಾಳ್, ರವಿ ನಿರ್ಲೋಟಿ, ವೀರೇಶ್ ಬಳಿಗೇರ್, ರಮೇಶ್ ಇಮ್ರಾಪುರ್, ಸಂಗಮೇಶ ನೀರಲೋಟಿ, ಈರಪ್ಪ ಸೂಡಿ, ಮಂಜು ಬಸವರಡ್ಡೇರ್, ವಿರೂಪಾಕ್ಷಪ್ಪ ಗುರಿಕಾರ, ಅಂದಪ್ಪ ತಾಳಿಕೋಟಿ, ಶರಣಪ್ಪ ಹೊಂಬಳ್ಳಿ, ಅಂದಾನಪ್ಪ ಬಂಡಿಹಾಳ್, ಅನಿಲ್ ಮಳಗಿ, ವೀರಣ್ಣ ರಾಹುತರ್, ಮಹಾಂತೇಶ ನೀರಲೋಟಿ, ಪ್ರವೀಣ್ ಮಾಳಶೆಟ್ಟಿ, ಮಲ್ಲಪ್ಪ ಪಸಾರಾದ್, ಶಿವಾನಂದ ಮಡಿವಾಳರ್ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ media head S V Sankanagoudar, Ron.